ನೋಡಿ ಫ್ರೆಂಡ್ಸ್, ನಮ್ಮದು ಇವತ್ತು ತಿಂಡಿ ರೆಡಿಯಾಗಿದೆ. ದೋಸೆ ಜೊತೆಗೆ ಪಾಲಕ್ ಸೊಪ್ಪಿನ ಗೊಜ್ಜು ಮಾಡಿದ್ದೀನಿ, ಸ್ವಲ್ಪ ಚಟ್ನಿ ಇಟ್ಟಿದ್ದೀನಿ. ಈ ಟೇಸ್ಟ್ ತುಂಬ ಸೂಪರಾಗಿರುತ್ತೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ತುಂಬ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಬಾಯ್. ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ನಿಮಗೆ ಪಾಲಕ್ ಸೊಪ್ಪಿನ ಗೊಜ್ಜು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ತೊಗೊಂಡು ನಾನು ಬೇಯಕ್ಕೆ ಹಾಕೋತೀನಿ. ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಹಾಕೋತೀನಿ. ಇದಕ್ಕೆ ಬೇಕಾಗಿರೋ ಸಾಮಾನು ಅಂತಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೀನಿ. 2 ಟೊಮೆಟೊ ಅಷ್ಟು ತೊಗೊಂಡಿದ್ದೀನಿ. ಒಂದು ದೊಡ್ಡ 3 ಈರುಳ್ಳಿ ತೊಗೊಂಡು ಹೆಚ್ಕೊಂಡಿದ್ದೀನಿ. ಒಂದು 4 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿ ನಾನು ಪೇಸ್ಟ್ ಮಾಡ್ಕೊಂಬಿಟ್ಟಿರ್ತೀನಿ. ಈ ಎರಡನ್ನ ಒಗ್ಗರಣೆ ಹಾಕೊಳ್ಳೋಣ. ಈ ಸ್ಕೂಪಲ್ಲಿ ನಾನು ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. 60 ml ಆಗುತ್ತೆ ಹಾಕಿದ್ದೀನಿ. ಸಾಸಿವೆ ಸಿಡ್ದಾಗಿದೆ. ಈಗ ಈರುಳ್ಳಿ ಹೆಚ್ಕೊಂಡಿದ್ದೀನಲ್ಲ, ಅದನ್ನ ಹಾಕೋತೀನಿ. ಸ್ವಲ್ಪ ತಣ್ಣಗಾಗಲಿ. ಮಸಾಲೆ ಪೇಸ್ಟ್ ರುಬ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಹಾಕೋತೀನಿ. ಹಾಕೊಂಬಿಡೋಣ.
ಈರುಳ್ಳಿ, ಟೊಮೆಟೊ, ಮಸಾಲೆ, ರುಬ್ಬಿದ ಮಸಾಲೆ ಹಾಕಿದ್ನಲ್ಲ ಅದೆಲ್ಲ ಹುರ್ಕೊಂಡು ಉಪ್ಪನ್ನು ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅರ್ಧಂಬರ್ಧ ಫ್ರೈ ಆಗಿದೆ ಅದು. ಈ ಸಮಯದಲ್ಲಿ ನಾನು ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡಿದ್ನಲ್ಲ, ಅದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಇದು ಒಂದು ಸ್ವಲ್ಪ ಬಾಡಲಿ. ಪಾಲಕ್ ಸೊಪ್ಪು ಬೇಯಿಸಿದ ನೀರನ್ನ ಇದಕ್ಕೆ ಹಾಕ್ಕೊಂಬಿಡೋಣ.
ಅಲ್ಲೇ ಕೊಡಿ.
ಇದನ್ನೇ ಯಾರಿಗಾರೂ ಹಾಕಬೇಕು ಅಂತಲೇ ಏನಿಲ್ಲ, ಗರಂ ಮಸಾಲ ಪೌಡ್ರ್ ಇದ್ದರೂ ಹಾಕ್ಬೋದು. ಈಗೆಲ್ಲ ಬೆಂದಿದೆಯಲ್ಲ, ಇದಕ್ಕೆ ನಾನು 2 ಮೊಟ್ಟೆ ಹಾಕಿದ್ದೀನಿ. ಮೊಟ್ಟೆ ಹಾಕಿ ಇಮ್ಮಿಡಿಯೇಟಾಗಿ ಚೆನ್ನಾಗಿ ಹಿಂಗೆ ತೊಳಸ್ಬಿಡ್ಬೇಕು. ಒಂದು ಚೂರು ಇದ್ರದ್ದು ಮೊಟ್ಟೆ ಅಂಶ ಕಾಣಬಾರ್ದು, ಅಂದರೆ ಮಿಕ್ಸಪ್ ಆಗಬೇಕು ಅಂತ, ಗಡ್ಡೆ ಗಡ್ಡೆ ಥರ ಕಾಣಬಾರ್ದು, ಮಿಕ್ಸಪ್ ಆಗಿಬಿಡ್ಬೇಕು ಅಂತ ತೊಳಸ್ಬಿಡ್ಬೇಕು. ಇವಾಗ ನೋಡಿ ಆಗಿದೆ ನಾವು ಮಾಡಿರೋ ಗೊಜ್ಜು. ಇಷ್ಟೇ. ಮೊಟ್ಟೆ ಹಾಕಿದ ತಕ್ಷಣ ಜಾಸ್ತಿ ಬೇಯಿಸೋಂಗಿಲ್ಲ, ಅದು ಒಂದು ಸ್ವಲ್ಪ ಬೆಂದರೆ ಸಾಕು. ಇದು ನೋಡಿ ಗಟ್ಟಿನೂ ಆಯಿತು. ಇವಾಗ ಈ ಸಮಯದಲ್ಲಿ ಆಫ್ ಮಾಡಿಬಿಟ್ಟು ಪ್ಲೇಟಿಂಗ್ ಮಾಡೋಣ.